ipl 2025 ಅಲ್ಲಿ the biggest arch rivalry match RCB versus CSK. ಈ ಮ್ಯಾಚ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಜೊತೆ ಇದು ಬಿಗ್ಗೆಸ್ಟ್ ಆರ್ಚ್ ರೈವಲ್ರಿ ಮ್ಯಾಚ್ ಅಂದ್ರೆ ಅಂತ. ಆದ್ರೆ IPL 2025 ಇನ್ನು ಸ್ಟಾರ್ಟ್ ಆಗೋದು ತುಂಬಾ ಲೇಟ್ ಇದೆ. ಅದಕ್ಕಿಂತ ಮುಂಚೆನೆ CSK bowler Mukesh Choudhary ಮತ್ತು RCBಯ ಫಿನಿಶರು ಜಿತೇಶ್ ಶರ್ಮಾ ಅವರು ಆಲ್ರೆಡಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಆ ಸ್ಟೇಟ್ಮೆಂಟ್ ನ ಕೇಳಿದ್ರೆ ಪ್ರತಿಯೊಬ್ಬ RCB fan ಮತ್ತು CSK fans heat ಆಗೋದು ಗ್ಯಾರಂಟಿ. ಆಲ್ರೆಡಿ IPL 2025 ಹಂಗಾಮ ಸ್ಟಾರ್ಟ್ ಆಗಿದೆ ಮತ್ತು ವೆರಿ ವೆರಿ ಇಂಪಾರ್ಟೆಂಟ್, ಗ್ಲೆನ್ ಮ್ಯಾಕ್ಸ್ವೆಲ್ ಬರುವಂತಹ IPL 2025 ಅಲ್ಲಿ RCBಗೆ ಶತ್ರು ಆಗ್ತಾರ? ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ ವಿಡಿಯೋನ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ನೀವು ನನಗೆ ಕೊಡುವಂತಹ ಬಿಗ್ಗೆಸ್ಟ್ ಸಪೋರ್ಟ್ ಗುರು. ಅಂದ್ಕೊಂಡಿದ್ದೀನಿ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ ಸಪೋರ್ಟ್ ಮಾಡ್ತೀರಂತ. ಸೊ ಫಸ್ಟ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ ಯಾವೆಲ್ಲ ಪ್ಲೇಯರು ಏನೆಲ್ಲ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. CSK bowler Mukesh Choudhary ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. CSK management ಈ ಮೆಗಾ ಆಕ್ಷನ್ ಅಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು, ಇಂಜುರಿ ಸಮಸ್ಯೆ ಇದ್ರೂ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಬೈ ಮಾಡಿದ್ದಾರೆ. ಆ ನಂಬಿಕೆಯನ್ನು ಬರುವಂತಹ IPL 2025 ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವ ಮುಖಾಂತರ ಆ ನಂಬಿಕೆಯನ್ನು ಉಳಿಸಿಕೊಳ್ಳುತ್ತೇನೆ ಅಂತೇಳಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಗುಡ್, ಆ ಒಂದು ಕಾನ್ಫಿಡೆನ್ಸ್ ಇರಬೇಕು. ಇದೇ ಒಂದು ಕಾನ್ಫಿಡೆನ್ಸ್ ಬರುವಂತಹ IPL 2025 ಅಲ್ಲಿ ಇರುತ್ತಾ ಅಥವಾ ಇಲ್ಲ ಅಂತೇಳಿ ವೇಟ್ ಮಾಡಮ. ಮುಖೇಶ್ ಚೌಧರಿ ಅವರ performance very very important CSK ಟೀಮ್ಗೆ. ಯಾಕೆಂದ್ರೆ CSK team ಅಲ್ಲಿ ಯಾವೊಬ್ಬ ಬೌಲರು ಫಾರ್ಮ್ ಅಲ್ಲಿ ಇಲ್ಲ, ಎಕ್ಸೆಪ್ಟ್ ಅಲ್ಲಿ ನೂರ್ ಅಹಮದ್ ನ ಬಿಟ್ರೆ. So very very important bowler Matheesha Pathirana out of form ಅಲ್ಲಿ ಇದ್ದಾರೆ. If suppose ಈ ಟೈಮ್ ಅಲ್ಲಿ ಮುಖೇಶ್ ಚೌಧರಿ ಅವರು ಸ್ಟ್ಯಾಂಡ್ ಅಪ್ ಆದ್ರೆ ಡೆಫಿನೆಟ್ ಆಗಿ ಆ ನಂಬಿಕೆಯನ್ನು ಉಳಿಸಿಕೊಂಡಂಗ ಆಗುತ್ತೆ. ಆದ್ರೆ ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಮುಖೇಶ್ ಚೌಧರಿ ಅವರು. ಬಟ್ ಬರುವಂತಹ IPL 2025 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಸೊ ನೋಡಬೇಕು, ಫ್ಲಾಪ್ ಆಗ್ತಾರ ಅಥವಾ ಹಿಟ್ ಆಗ್ತಾರ ಅಂತೇಳಿ. ನೆಕ್ಸ್ಟ್ RCB finisher Jitesh Sharma ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಈ ಮೆಗಾ ಆಕ್ಷನ್ ಅಲ್ಲಿ ನನಗೆ ಇಷ್ಟೊಂದು ಅಮೌಂಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದಿಲ್ಲ. ಆದ್ರೆ RCB management ನನ್ನ ಮೇಲೆ ಜಾಸ್ತಿ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಸೊ ಈ ನಂಬಿಕೆಯನ್ನು ಕಾನ್ಫಿಡೆನ್ಸ್ ಇಂದ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಮಾಡಿ RCB ಕೊಟ್ಟ ಹಣಕ್ಕೆ ನ್ಯಾಯ ಮಾಡ್ತೀನಿ ಅಂತೇಳಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇದು ಕಾನ್ಫಿಡೆನ್ಸ್ ಬೇಕು. ಈ ಒಂದು ಕಾನ್ಫಿಡೆನ್ಸ್ ಇದ್ರೆ ಡೆಫಿನೆಟ್ ಆಗಿ ಪ್ರತಿಯೊಬ್ಬ RCB ಫ್ಯಾನ್ಸ್ಗೂ ಕಾನ್ಫಿಡೆನ್ಸ್ ಬರುತ್ತೆ. ಯಾಕೆಂದ್ರೆ RCB ಹಿಸ್ಟ್ರಿಯಲ್ಲಿ ಸಾಕಷ್ಟು ಮ್ಯಾಚ್ ಫಿನಿಶ್ ಮಾಡಿಲ್ಲ ಯಾವುದೇ ಒಬ್ಬ ಪ್ಲೇಯರು. ಆದ್ರೆ ಈ ಸಲ ಬರುವಂತಹ IPL 2025 ಅಲ್ಲಿ ಫಿನಿಶ್ ಮಾಡ್ತಾರೆ ಜಿತೇಶ್ ಶರ್ಮಾ ಅಂತೇಳಿ ವೇಟ್ ಮಾಡ್ತಾ ಇದ್ವಿ. ಆ ಒಂದು ವೇಟ್ ಮಾಡೋದಕ್ಕೆ ಸರಿಯಾದ ಆನ್ಸರ್ ಜಿತೇಶ್ ಶರ್ಮಾ ಅವರು ಕೊಡ್ಲೇಬೇಕು. ಸೊ ಜಿತೇಶ್ ಶರ್ಮಾ ಅವರು ರೀಸೆಂಟ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಅದೇ ಒಂದು ಪರ್ಫಾರ್ಮೆನ್ಸ್ ನ ಬರುವಂತಹ IPL 2025 ಅಲ್ಲಿ ಮಾಡ್ಲೇಬೇಕಂತೇಳಿ ಪ್ರತಿಯೊಬ್ಬ RCB fans ಕಾಯ್ತಾ ಇದ್ದಾರೆ ಗುರು. ಸೊ RCB fans ನೀವೇನಂತೀರ ಈ ಒಂದು ಜಿತೇಶ್ ಶರ್ಮಾ ಅವರ ಸ್ಟೇಟ್ಮೆಂಟ್ ಗೆ? ಹ್ಯಾಪಿನಾ ಅಥವಾ ಅನ್ಹ್ಯಾಪಿನಾ? ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ. ಜಿತೇಶ್ ಶರ್ಮಾ ಅವರ ಮಾಸ್ ಬ್ಯಾಟಿಂಗ್ ಗೋಸ್ಕರ ಕಾಯ್ತಾ ಇದ್ದೀವಿ. ನೋಡಬೇಕು, ಈ IPL 2025 ಅಲ್ಲಿ ಜಿತೇಶ್ ಶರ್ಮಾ ಹಿಟ್ ಆಗ್ತಾರಾ ಅಥವಾ ಫ್ಲಾಪ್ ಆಗ್ತಾರ ಅಂತೇಳಿ. ಟೂರ್ನಮೆಂಟ್ ಸ್ಟಾರ್ಟ್ ಆಗೋ ಮುಂಚೆನೆ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ತಕ್ಕಂಗೆ ಪರ್ಫಾರ್ಮೆನ್ಸ್ ಕೊಡ್ಲೇಬೇಕು. ಜಿತೇಶ್ ಶರ್ಮಾ ಹಿಟ್ ಆಗ್ತಾರ ಅಥವಾ ಮುಖೇಶ್ ಚೌಧರಿ ಅವರು ಹಿಟ್ ಆಗ್ತಾರ ಅಂತೇಳಿ ವೇಟ್ ಮಾಡಮ. ನೆಕ್ಸ್ಟ್ ಪ್ರತಿಯೊಬ್ಬ RCB fans ಚಿಂತೆ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ RCB management ಯಾಕೆ ಗ್ಲೆನ್ ಮ್ಯಾಕ್ಸ್ವೆಲ್ ನ ಬಿಟ್ರು ಅಂತ. ಆ ಚಿಂತೆ ಮಾಡೋಕೆ ಮೇನ್ ರೀಸನ್ ಏನಪ್ಪಾ ಅಂದ್ರೆ, ಸೊ ಗ್ಲೆನ್ ಮ್ಯಾಕ್ಸ್ವೆಲ್ ರೀಸೆಂಟ್ ಆಗಿ ಮಾಡುವಂತಹ ವಿಧ್ವಂಸ. ರೀಸೆಂಟ್ ಆಗಿ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಮೆಲ್ಬೋರ್ನ್ ಸ್ಟಾರ್ಸ್ ಪರ ಲಾಸ್ಟ್ ಮೂರು ಮ್ಯಾಚ್ ಅಲ್ಲಿ ಬೆಂಕಿ ಪರ್ಫಾರ್ಮೆನ್ಸ್, ಮೂರು ಮ್ಯಾನ್ ಆಫ್ the match ಮತ್ತು ಸೊ ಮೆಲ್ಬೋರ್ನ್ ಸ್ಟಾರ್ಸ್ BBL ನಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗಲು ಮೇನ್ ರೀಸನ್ ಅದು ವಿಧ್ವಂಸ ಮಾಡಿದ ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಂದ BBL ನಲ್ಲಿ ಮೆಲ್ಬೋರ್ನ್ ಸ್ಟಾರ್ಸ್ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗಿದೆ. ಆ ತರ ಕ್ರ್ಯಾಕಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. If suppose ಬರುವಂತಹ IPL 2025 ಅಲ್ಲಿ ಇದೇ ಫಾರ್ಮ್ ಕಂಟಿನ್ಯೂ ಆದ್ರೆ, ಸೊ ಬರುವಂತಹ IPL 2025 ಅಲ್ಲಿ ಪಂಜಾಬ್ ಪರ RCB ಮೇಲೆ ವಿಧ್ವಂಸ ಮಾಡಿದ್ರೆ ಏನು ಗತಿ ಅಂತೇಳಿ ಪ್ರತಿಯೊಬ್ಬ RCB fans ಚಿಂತೆ ಮಾಡ್ತಾ ಇದ್ದಾರೆ. ಸೊ ಏನೇ ಆಗ್ಲಿ, ಗ್ಲೆನ್ ಮ್ಯಾಕ್ಸ್ವೆಲ್ ಬರುವಂತಹ IPL 2025 ಅಲ್ಲಿ RCB ವಿರುದ್ಧ ಆಡದೇ ಇದ್ರೆ ಸಾಕು ಅಂತೇಳಿ RCB fans ಕಾಯ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಗ್ಲೆನ್ ಮ್ಯಾಕ್ಸ್ವೆಲ್ಗೆ RCB management ಬಿಟ್ರು ಅಂತೇಳಿ ಆ ಒಂದು ಕೋಪ ಇದ್ದೇ ಇರುತ್ತೆ. ಸೊ ನೋಡಬೇಕು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಗ್ಲೆನ್ ಮ್ಯಾಕ್ಸ್ವೆಲ್ IPL 2025 ಅಂತೇಳಿ ಪ್ರತಿಯೊಬ್ಬ RCB fans ಅಷ್ಟೇ ಅಲ್ಲ, ಪ್ರತಿಯೊಬ್ಬ IPL fans ಕಾಯ್ತಾ ಇದ್ದಾರೆ. ಆ ತರ ಫಾರ್ಮ್ ಇದೆ ಗ್ಲೆನ್ ಮ್ಯಾಕ್ಸ್ವೆಲ್ದು. ವಿಧ್ವಂಸ ಮಾಡೋದು ಗ್ಯಾರಂಟಿ, ಆದ್ರೆ RCB ಟೀಮ್ಗೆ ಶತ್ರು ತರ ಆ ತರ ಪರ್ಫಾರ್ಮೆನ್ಸ್ ಕೊಡಬಾರ್ದು ಸಾಕು. ಹೌದು, ರೀಸೆಂಟ್ ಫಾರ್ಮ್ ನೋಡ್ತಾ ಇದ್ರೆ ಪ್ರತಿಯೊಬ್ಬ RCB fans think ಮಾಡ್ತಾ ಇರ್ತಾರೆ, ಯಾಕೆ RCB management ಮ್ಯಾಕ್ಸಿಗೆ ಬಿಟ್ರು ಅಂತೇಳಿ. ಸೊ RCB fans ನೀವೇನಂತೀರಾ? ಮ್ಯಾಕ್ಸಿಗೆ ಬಿಟ್ಟು RCB management ತಪ್ಪು ಮಾಡಿದ್ರಾ ಅಥವಾ ಮ್ಯಾಕ್ಸಿಗೆ ಬಿಟ್ಟಿದ್ದು ಬೆಸ್ಟ್ ಅಂತೀರಾ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಕಾಮೆಂಟ್ ಮಾಡಿ. ಸೊ ಮ್ಯಾಕ್ಸಿ RCBಗೆ ಶತ್ರು ಆಗ್ತೀಯಾ? ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಶೇರ್ ಮಾಡಿ.